ನಾನಿವತ್ತು ಬಿಳಿ ಆನೆ ಮೇಲೆ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಶ್ರೀ ಅಮರೇಶ್ವರ ಕ್ಷೇತ್ರ. ಇನ್ನು 4 ದಿನದಲ್ಲಿ ಈ ದೇವರ ರಥೋತ್ಸವ ಇದೆ. 1 ಲಕ್ಷಕ್ಕಿಂತ ಹೆಚ್ಚಿನ ಜನರು ಈ ರಥೋತ್ಸವದ ಸಮಯದಲ್ಲಿ ಭಾಗವಹಿಸುತ್ತಾರೆ. ಅಷ್ಟೊಂದು ಜನ ಸಮೂಹವನ್ನು ಸೇರ್ತಕ್ಕಂಥ ಜಾತ್ರೆ ಯಾವುದಾದ್ರೂ ನಮ್ಮ ಕಡೆ ಇದ್ದರೆ ಅದು ಅಮರೇಶ್ವರ ಜಾತ್ರೆ. ಆ ದೇವಸ್ಥಾನದ ಬಗ್ಗೆ ನಿಮಗೂ ಸ್ವಲ್ಪ ತಿಳಿಸಿಕೊಡ್ಬೇಕನ್ನಿಸ್ತು. ಹಾಗಾಗಿ ಆ ದೇವಸ್ಥಾನದ ಕಡೆ ಇವತ್ತಿನ ಪ್ರಯಾಣ. ಸೊ ಬನ್ನಿ, ತುಂಬ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ, ಅತ್ಯಂತ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ ಹಾಗೂ ಈ ದೇವಸ್ಥಾನದ ಸ್ಥಳ ಪುರಾಣ ತುಂಬ ಚೆನ್ನಾಗಿದೆ. ಸ್ವಯಂ ಶಿವನೇ ಬಂದು ನೆಲೆಸಿರ್ತಕ್ಕಂಥ ಸ್ಥಳ. ಯಾರ್ಯಾರು ಜಾತ್ರೆಗೆ ಬರ್ತೀರಿ ಅವರೆಲ್ಲ ಕಮೆಂಟ್ ಮಾಡ್ರಪ್ಪ. ಒಂದು ಕೆನಲ್ ಇದೆ, ಆ ಕೆನಲ್ನ ಯಾವ ತರಹ ನಿರ್ಮಿಸಿದ್ದಾರೆ ಅಂದರೆ ಮೈ ಜುಮ್ ಅನ್ನತ್ತ. ಎಷ್ಟು ವಿಹಂಗಮವಾಗಿರ್ತಕ್ಕಂಥ ನೋಟ ಅಂದರೆ ಆ ಕೆನಲ್ದು ಏನು ಸಖತ್ತಾಗಿದೆ ಅಂದರೆ ಕೆನಲ್ ಮೇಲೆ ನಿಂತ್ಕೊಂಡು ನೋಡಲಿಕ್ಕೆ. ಸೊ ಎಂಥ ಬೆಟ್ಟನ ಕೊರೆದು ಎಷ್ಟು ಆಳವಾಗಿ ಈ ಕೆನಲ್ನ ನಿರ್ಮಾಣ ಮಾಡಿದ್ದಾರೆ ಅಂದರೆ ಇದ್ರ ಮೇಲೆ ನಿಂತ್ಕೊಂಡು ಬಿಡೋದೇ ಒಂಥರ ಖುಷಿ ಗುರು, ಅಷ್ಟೊಂದು ಚೆನ್ನಾಗಿರ್ತಕ್ಕಂಥ ಕಾಲುವೆ ಕೆನಲ್ ಇದು. ಕೃಷ್ಣಾ ನದಿಗೆ ನಿರ್ಮಿಸಿರ್ತಕ್ಕಂಥ ಕೆನಲು ಹಾಗೂ ಬಸವಸಾಗರದಿಂದ ಬರ್ತದ ನೀರಿದಕ್ಕೆ. ಇದು ದೇವದುರ್ಗದ ಸೈಡ್ ಹೋಗತಕ್ಕಂಥ ಕೆನಲು. ಈ ಕೆನಲ್ನ ನಿರ್ಮಾಣ ಮಾಡಲಿಕ್ಕೆ ಬಹುಮುಖ್ಯವಾಗಿ ಯಾರು ಕಾರಣಪ್ಪ ಅಂದರೆ ನಮ್ಮ HD ದೇವೇಗೌಡರು. ನೀರನ್ನು ಒದಗಿಸುವ ಒಂದು ಮಹತ್ ಕಾರ್ಯದ ಕೆಲಸವನ್ನು ದೇವೇಗೌಡರು ತಮ್ಮ ಪ್ರಧಾನಿಯಾದಂಥ ಸಮಯದಲ್ಲಿ ಮಾಡಿದರು. ಸ್ಥಳ ಇಲ್ಲಿ ಬಂದರೆ ನಾನು ಪ್ರತಿ ಸಲನೂ ಇಲ್ಲಿ ನಿಂತ್ಕೊಂಡು ಈ ಕೆನಲ್ನ ನೋಡ್ಬಿಟ್ಟು ಹೋಗ್ತೀನಿ. ಸೊ ನದಿಯಂತೆ ಕಾಣುತ್ತೆ, ನೀವು ಒಂದ್ಸರಿ ನೋಡ್ಕೊಂಬಿಡಿ. ಕೃಷ್ಣ ಎಡದಂಡೆ ಕಾಲುವೆ ಇರ್ಬೋದು ಮೇ ಬಿ ನನ್ಗನ್ಸಿದ ಮಟ್ಟಿಗೆ. ಬಸವಸಾಗರದಿಂದ ನೀರು ಬರ್ತವೆ ಇದಕ್ಕೆ. ಹಾಗೂ ಈ ಕೆನಲ್ನ ಅಡಿಗಲ್ಲು ಹಾಕಿದ್ದು 1997. ಆಗ ದೇವೇಗೌಡರು ಇದಕ್ಕೆ ಅಡಿಗಲ್ಲು ಹಾಕಿಬಿಟ್ಟು ಈ ಇಷ್ಟು ದೊಡ್ಡ ಪ್ರಾಜೆಕ್ಟ್ನ ಮಾಡಿ ನಮ್ಮ ಭಾಗದ ಜನರಿಗೆ ನೀರಾವರಿ ವ್ಯವಸ್ಥೆಯನ್ನು ಹಾಗೂ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಆಗಿನ ಕಾಲದಾಗ ಮಾಡಿದರು. 1997 ಅನ್ಕೊತೀನಿ ಅವಾಗ ಸ್ಟಾರ್ಟ್ ಆಗಿರ್ತಕ್ಕಂಥ ಕೆಲಸ ಇದು. ಇಲ್ಲಿಗೆ 28, 29 ವರ್ಷ ಆಯಿತು.
ಈ ಕೆನಲ್ಗೆ ಅಡಿಗೆಲ್ಲ ಹಾಕಿ ಭಾಗದಲ್ಲಿ ಇದೇ ಥರ ಕೆನಲ್ನ ಕೊರೆದಿದ್ದಾರೆ. ದೊಡ್ಡ ದೊಡ್ಡ ಬೆಟ್ಟನ ಕೊರೆದು ಕೆನಲ್ ಮಾಡಿದ್ದಾರೆ. ಪ್ರತಿ ಭಾಗದಲ್ಲೂ ಈ ಥರ ಬೆಟ್ಟನೇ ಕೊರೆದು ಮಾಡಿದ್ದಾರೆ. ಏನು ಸಖತ್ತಾಗಿದೆ ಗೊತ್ತಾ ಈ ಕೆನಲ್ ಮಾತ್ರ. ಈ ಕೆನಲ್ ಉದ್ದಕ್ಕೂ ಇದೇ ತರಹದ ಬೆಟ್ಟಗಳವ. ಇದೇ ಕಾಲುವೆನ ನೋಡಿದರೆ ಹೇಗನ್ನಿಸ್ತು ಕಮೆಂಟ್ ಮಾಡಿ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಳ ಇದೆ. ಅದು ವಿಜ್ಞಾನಕ್ಕೂ ಆಶ್ಚರ್ಯವನ್ನು ಮೂಡಿಸುವಂತಹ ಒಂದು ಸ್ಥಳ. ಆ ಸ್ಥಳ ಯಾವುದಪ್ಪ ಅಂದರೆ ಆ ದೇವಸ್ಥಾನದ ಹತ್ರ ಹೋಗೇನೆ ಹೇಳ್ತೀನಿ. ಸಾಮಾಜಿಕ ನಾಟಕಗಳು ಈ ನಮ್ಮ ಜಾತ್ರೆಯಲ್ಲಿ ಬಹು ವಿಶೇಷವಾಗಿ ಕಾಣ್ತವೆ. ಪಾದಗಟ್ಟೆ ಇವೆರಡು ತೇರು ಇಲ್ಲಿವರೆಗೆ ಎಳೆಯುತ್ತೆ, ಇವೇ ಪಾದಗಟ್ಟೆ. ಸೊ ಅಲ್ಲಿದೆ ರಥ, ತೇರು. ಕೆಲವರು ತೇರು ಅಂತೀರ, ನಮ್ಮ ಕಡೆ ತೇರೇ ಅಂತೀವಿ, ಕೆಲವೊಂದು ಕಡೆ ರಥ ಅಂತಾರೆ. ಮುಂದಿನದ್ದು ಉಚ್ಚಯ್ಯ, ಹಿಂದಿನದ್ದು ರಥ, ತೇರು. ಎಷ್ಟು ದೊಡ್ಡದಾಗಿದೆ ನೋಡಿ ಸರ್. ಸೊ ಇದೇ ದೇವಸ್ಥಾನ ಮೇನ್ ಎಂಟ್ರೆನ್ಸು. ಮಾರ್ಚ್ 14ಕ್ಕೆ ಈ ಅಮರೇಶ್ವರ ದೇವಸ್ಥಾನದ ಜಾತ್ರೆ ಇದೆ. ಸೊ ಅದರ ಅಂಗವಾಗಿ ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ತೋರಿಸ್ಬೇಕಂತ ಅಂದ್ಕೊಂಡು ಈ ಗುರುಗುಂಟ ಅಮರೇಶ್ವರ ಮಹಾಕ್ಷೇತ್ರಕ್ಕೆ ನಾನು ಇವತ್ತು ಬಂದಿದ್ದೇನೆ. ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ದೇವಸ್ಥಾನದ ಒಳ ಪ್ರವೇಶ ಮಾಡ್ಬೇಕಂದ್ರೆ ಎಗ್ರಿ ಗಂಟೆ ಹೊಡ್ಲಿಲ್ಲ ಅಂದರೆ ಶಿವ ಮೆಚ್ಚಲ್ಲ. ಓಂ ನಮಃ ಶಿವಾಯ. ಸೊ ಒಳ ಪ್ರವೇಶಿಸುತ್ತಿದ್ದಂತೆ ಇಷ್ಟೊಂದು ವಿಶಾಲವಾಗಿರ್ತಕ್ಕಂಥ ಹೊರಾಂಗಣವನ್ನು ನಾವು ನೋಡ್ಬೋದು ಈ ದೇವಸ್ಥಾನದಲ್ಲಿ. ಒಂದು 10 ವರ್ಷದ ಹಿಂದೆ ದಾಸೋಹ ನಡೆಸ್ತಿದ್ರು. ಸೊ ಹಳೆಯ ಕಾಲದ ದಾಸೋಹ ಇಲ್ಲೇ ಎಲ್ಲ ಜನರು ಬಂದು 15 ವರ್ಷದ ಹಿಂದೆ ಇಲ್ಲೇ ದಾಸೋಹ ನಡೀತಿತ್ತು. ಈಗ ಮೇ ಬಿ ಕಲ್ಯಾಣ ಮಂಟಪ ಮಾಡ್ಯಾರೇನೋ ಅನ್ಸುತ್ತೆ ಇದನ್ನು ನೋಡಿದ್ರೆ, ಸ್ಟೇಜ್ ನೋಡಿದ್ರೆ. ಶಿವಪಾರ್ವತಿ ಗಣೇಶ. ಸೊ ಕಲ್ಯಾಣ ಮಂಟಪ ಸದ್ಯಕ್ಕೆ ಕಲ್ಯಾಣ ಮಂಟಪ. ಮೊದಲು ಇದು ದಾಸೋಹ ಇಲ್ಲೇ ನಡೀತಿತ್ತು. ನಾವು ಚಿಕ್ಕವರಿರುವಾಗೆಲ್ಲ ಇಲ್ಲೇ ದಾಸೋಹ ಮಾಡಿದ್ವಿ. ಈಗ ಹೊಸ್ದಾಗಿ ದೊಡ್ಡದು ದಾಸೋಹದ ಕಟ್ಟಡ ಇದೆ, ಅದನ್ನು ತೋರಿಸ್ತೇನೆ ನಿಮಗೆ. ಮೊದಲೇ ಹೇಳಿದಂತೆ ಈ ದೇವಸ್ಥಾನ ಸುತ್ತ ಬೆಟ್ಟ ಗುಡ್ಡಗಳ ನಟ್ಟ ನಡುವೆ ತೆಗ್ಗಿನ ಪ್ರದೇಶದಲ್ಲಿದೆ. ಗುಡಿಯ ಒಳಗಡೆ ಪ್ರವೇಶ ಮಾಡ್ತಾಯಿದ್ದೇನೆ. ಸೊ ಸದಾ ಯಾವಾಗಲೂ ಇಲ್ಲಿ ನೀರಿರ್ತವೆ. ಸೊ ಇಲ್ಲಿ ಬಂದು ಕಾಲನ್ನು ತೊಳ್ಕೊಂಡು ಈ ಅಮರೇಶ್ವರ ದೇವಸ್ಥಾನದ ಗರ್ಭಗುಡಿ ದೇವರನ್ನು. ಈ ದೇವಸ್ಥಾನ ನಾನು ಮೊದಲೇ ಹೇಳಿದ ಹಾಗೆ ಬೆಟ್ಟ ಗುಡ್ಡಗಳ ನಟ್ಟ ನಡುವೆ ತೆಗ್ಗಿನ ಪ್ರದೇಶದಲ್ಲಿದೆ. ಈ ತೆಗ್ಗಿನ ಪ್ರದೇಶದಲ್ಲಿ ಇರೋದಕ್ಕೆ ಈ ದೇವಸ್ಥಾನದಲ್ಲಿ ಒಂದು ಅಡ್ವಾಂಟೇಜ್ ಇದೆ, ಒಂದು ಆಶ್ಚರ್ಯ ಮೂಡಿಸುವಂಥ ಒಂದು ಸ್ಥಳ ಇದೆ. ಆ ಸ್ಥಳ ಯಾವುದಂದರೆ ನೋಡೋಣ ಬನ್ನಿ. ಮೊದಲಿಗೆ ಹೇಳಿದ ಹಾಗೆ ನಿಮಗೆ ಈಗ ತೋರಿಸ್ತೀನಿ ಅದೇ ಆ ಸ್ಥಳ ಅಂತ. ಸೊ ಅದಕ್ಕೂ ಮೊದಲು ಹೊಂಡನ ಕಲ್ಯಾಣಿಯ ದರ್ಶನವನ್ನು ಮಾಡ್ಕೊಂಬೋಣ.
ಸೊ ಇಲ್ಲಿಂದ ನೋಡಿದ್ರೆ ಇಲ್ಲಿನ ಕಲ್ಯಾಣಿ, ಸ್ನಾನ ಮಾಡಲಿಕ್ಕೆ ಯೂಸ್ ಆಗೋದು ಹೊಂಡ ಅಂತ ಹೇಳ್ತೀವಿ ನಾವು. ಆ ಹೊಂಡನ ಇಲ್ಲಿ ನೋಡ್ಬೋದು. ಸೊ ಎಲ್ಲರೂ ಪವಿತ್ರ ಪುಣ್ಯ ಸ್ನಾನನ ಇಲ್ಲೇ ಮಾಡ್ತಾರೆ. ಸೊ ಗಂಗೆಯಷ್ಟೇ ಪವಿತ್ರವಾಗಿರ್ತಕ್ಕಂಥ ನೀರು, ಆ ತರಹನೇ ನಾವು ಇದನ್ನು ಭಾವಿಸಿ ಈ ಅಮರೇಶ್ವರ ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ಸ್ನಾನ ಮಾಡಿಕೊಂಡೇ ಒಳಗಡೆ ಹೋಗೋದು. ಸೊ ಇದೊಂದು ಸೆಕೆಂಡರಿ ಹೊಂಡ ಇಲ್ಲಿ, ಇದನ್ನು ನೀವು ನೋಡ್ಬೋದು. ಇಲ್ಲಿ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಇಲ್ಲಿಂದನೇ ಬಂದು ಈ ಎಡಗಡೆ ಇರ್ತಕ್ಕಂಥ ಹೊಂಡದಲ್ಲಿ ಸ್ನಾನ ಮಾಡಿಕೊಂಡು ಅಮರೇಶ್ವರನ ದರ್ಶನವನ್ನು ಮಹಾಭಕ್ತಾದಿಗಳು ನೆರವೇರಿಸ್ಕೊಳ್ತಾ ಇದ್ರು. ಸೊ ಹೊಂಡ ಈ ಥರ ಹೊಂಡದ ಮೇಲೆ ಬಟ್ಟೆಗಳನ್ನು ಬದಲಿಸಿಕೊಳ್ಳಲು ಮಾಡಿರ್ತಕ್ಕಂಥ ಸ್ಥಳ. ಹಾಗೂ ಇಲ್ಲಿನೂ ಸಹ ಸುತ್ತಲೂ ಅದೇ ತರಹದ ವಿನ್ಯಾಸ ಇದೆ. ಸೊ ಇಲ್ಲಿ ಹೊಂಡನ ನೀವು ನೋಡ್ಬೋದು. ತುಂಬ ಯಾವತ್ತೂ ಬತ್ತದೆ, ಯಾವತ್ತೂ ಕಡಿಮೆ ಆಗಲ್ಲ ಇಲ್ಲಿ ನೀರು, ಅಷ್ಟೊಂದು ನೀರು ಈ ಹೊಂಡಕ್ಕೆ ಬರ್ತಾವ. ಸೊ ಯಾವಾಗಲೂ ಕ್ಲೀನ್ ಇರ್ತಾವೆ. ಸೊ ಈವ್ನಿಂಗ್ ಟೈಮಲ್ಲಿ ಬಂದೀವಿ ಅಲ್ವಾ, ಸೊ ಎಲ್ಲ ಭಕ್ತಾದಿಗಳು ಸ್ನಾನನ ಮಾಡ್ಕೊಂಡು ಶಿವ ಶಿವ ಓಂ ನಮಃ ಶಿವಾಯ. ಸೊ ಗಂಗಾ ಸ್ನಾನದಷ್ಟೇ ಪವಿತ್ರವಾಗಿರ್ತಕ್ಕಂಥ ಅಮರೇಶ್ವರ ದೇವಸ್ಥಾನದ ಮುಂದಿರ್ತಕ್ಕಂಥ ಹೊಂಡದಲ್ಲಿನ ಸ್ನಾನ ಅಷ್ಟು. ಸೊ ಇದೇ ಗರ್ಭಗುಡಿ, ಗರ್ಭಗುಡಿಯ ಗೋಪುರ ಇದೆ. ಎಲ್ಲ ಶಿವಮಯ. ಗರ್ಭಗುಡಿಯ ಒಳಗಡೆಯಿಂದ ದರ್ಶನ ಮಾಡಿಕೊಂಡು ಇಲ್ಲಿ ಬಂದರೆ ತೀರ್ಥಬಾವಿ, ಗಡಿಗೆ ಬಾವಿಯ ನೀರು ಇಲ್ಲಿಂದನೇ ಗುಡಿಯ ಒಳಗಡೆ ಪ್ರವೇಶ ಮಾಡ್ತಾವ. ಸೊ ನಿಮ್ಗೆ ಹೇಳಿದ್ನಲ್ಲ ವಿಸ್ಮಯವಾಗಿರ್ತಕ್ಕಂಥ ಒಂದು ಸ್ಥಳ ಅಂತ. ಸೊ ಅದೇ ಸ್ಥಳ ಗಡಿಗೆ ಬಾವಿ. ಆ ಗಡಿಗೆ ಬಾವಿನ ನೋಡೋಣ ಬನ್ನಿ. ಹೀಗೆ ಹೋಗ್ತಾ ಇದ್ದರೆ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕು, ಇಲ್ಲೇ ನಮ್ಮ ಫ್ಯಾನ್ಸ್ ಎಲ್ಲ ಬಂದು ಈ ದೇವಸ್ಥಾನದ ಮುಂದೆನೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋ ಒಂದು ಸ್ಪಾಟ್ ಇದು. ನೀವೇನಾದರೂ ಬಂದರೆ ಇಲ್ಲೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಬಿಡ್ರಿ, ಚೆನ್ನಾಗಿತ್ತೆ ಇದು ವ್ಯೂ. ಗಡಿಗೆ ಬಾವಿನ ನೋಡೋಣ ಬನ್ನಿ. ನಿಮ್ಗೆ ಹೇಳ್ದಾಗೆ ಇದು ಬಹು ವಿಶೇಷವಾಗಿರ್ತಕ್ಕಂಥ ಗಡಿಗೆ ಬಾವಿ. ವರ್ಷದ 365 ದಿನಗಳು ಈ ಬಾವಿಯ ನೀರು ಯಾವತ್ತೂ ಬತ್ತಲ್ಲ, ಬತ್ತಕ್ಕೆ ಸಾಧ್ಯನೇ ಇಲ್ಲ. ನನಗೆ ಬುದ್ಧಿ ತಿಳಿದಾಗಿಂದನೂ ಈ ಬಾವಿಯ ನೀರು ಯಾವತ್ತೂ ಕಮ್ಮಿ ಆಗಿಲ್ಲ, ಜಾಸ್ತಿನೂ ಆಗಿಲ್ಲ. ಸದಾ ಯಾವ ರೀತಿ ಇರಬೇಕು ಅದೇ ಥರನೇ ಇರ್ತವೆ. ಮಳೆಗಾಲದಲ್ಲಿ ಜಾಸ್ತಿ ಆಯಿತು, ಬೇಸಿಗೆಯಲ್ಲಿ ಕಮ್ಮಿ ಆಯಿತು ಅನ್ನೋ ಯಾವ ಉದಾಹರಣೆಗಳು ಈ ಗಡಿಗೆ ಬಾವಿಯಲ್ಲಿ ನಾವು ಇದುವರೆಗೂ ಕಂಡಿಲ್ಲ. ಸೊ ಒಳಗಡೆ ಹೋಗ್ಬಿಟ್ಟು ಗಡಿಗೆ ಬಾವಿನ ನೋಡೋಣ ಬನ್ನಿ. ಇದೇ ಗಡಿಗೆ ಬಾವಿಯ ಪ್ರವೇಶ ದ್ವಾರ. ಬನ್ನಿ, ವಿಸ್ಮಯವಾಗಿರ್ತಕ್ಕಂಥ ನಮ್ಮ ಗುರುಗುಂಟ ಅಮರೇಶ್ವರನ ಗಡಿಗೆ ಬಾವಿಯ ದರ್ಶನವನ್ನು ಮಾಡೋಣ. ಸೊ ಇದೇ ನಮ್ಮ ಗುರುಗುಂಟ ಅಮರೇಶ್ವರನ ಗಡಿಗೆ ಬಾವಿ, ಎಂದೂ ಬತ್ತದ ಗಡಿಗೆ ಬಾವಿ. ಈ ಸುಮಾರು ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ ಸಾವಿರಾರು ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥ ಈ ದೇವಸ್ಥಾನ ಇದುವರೆಗೂ ಈ ಬಾವಿಯ ನೀರು ಬತ್ತಿಲ್ಲ. ಸೊ ನೋಡ್ಬೋದು, ತುಂಬಾ ತಿಳಿಯಾಗಿರ್ತಕ್ಕಂಥ ನೀರು ಮೇಲ್ಗಡೆಯಿಂದನೇ ಕಾಣುತ್ತ ತಳ, ಅಷ್ಟೊಂದು ಕ್ಲಿಯರ್ ಆಗಿರ್ತಕ್ಕಂಥ ಗಡಿಗೆ ಬಾವಿ. ಸೊ ಇಲ್ಲಿಂದನೇ ದೇವಸ್ಥಾನದ ಒಳಗಡೆ ನೀರು ಪ್ರವೇಶ ಆಗ್ತವೆ, ಇಲ್ಲಿಂದನೇ ಹೊಂಡಕ್ಕೆ ಕಲ್ಯಾಣಿಗೆ ನೀರು ಹೋಗ್ತವೆ. ಇದುವರೆಗೂ ಈ ಗಡಿಗೆ ಬಾವಿ ನೀರು ಬತ್ತಿಲ್ಲ, ಖಾಲಿ ಆಗಿಲ್ಲ. ಸೊ ಇದೆ ವಿಸ್ಮಯಕಾರಿಯಾಗಿರ್ತಕ್ಕಂಥ ನಮ್ಮ ಗುರುಗುಂಟ ಅಮರೇಶ್ವರನ ಗಡಿಗೆ ಬಾವಿ. ದೇವಸ್ಥಾನದ ಗುರುಗಳು ಆಗಿನ ಕಾಲದಲ್ಲಿ ಇಲ್ಲೇ ವಾಸ ಮಾಡ್ತಿದ್ರು. ಇದು ಗುರುಮಠ. ಈಗ ದೇವರ ಭೂಪುರಲ್ಲಿ ದೊಡ್ಡದಾಗಿ ಮಠನ ಕಟ್ಕೊಂಡು ಅಲ್ಲಿ ಸ್ಥಳಾಂತರ ಆಗಿದ್ದಾರೆ. ಜಾತ್ರೆಯ ಸಮಯದಲ್ಲಿ ಗುರುಗಳು ಇದೇ ಸ್ಥಳದಲ್ಲಿ ಎಲ್ಲ ಭಕ್ತಾದಿಗಳಿಗೆ ದರ್ಶನ ನೀಡ್ತಾರೆ. ಒಳಗಡೆ ಹೋಗೋಣ ಬನ್ನಿ, ಮಠದ ಒಳಗಡೆ. ಸೊ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಅಮಾವಾಸ್ಯೆ ಹಾಗೂ ಸೋಮವಾರ ದಿನ ಗುರುಗಳು ಇಲ್ಲೇ ಸಿಗ್ತಾರೆ. ಇಲ್ಲಿ ಬಂದು ದರ್ಶನನ ತಗೊಂಡು ಹೋಗ್ಬೋದು. ಸೊ ಇದೇ ಮಠ, ಪುರಾತನವಾಗಿರ್ತಕ್ಕಂಥ ಮಠ, ಸಾವಿರಾರು ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥ ಮಠ ಇದು. ಸೊ ಇಷ್ಟೇ ಗಡಿಗೆ ಬಾವಿಯನ್ನು ನೋಡಿಕೊಂಡು ಈ ಅಮರೇಶ್ವರನ ಗರ್ಭಗುಡಿಯ ಒಳಗಡೆ ದೇವರ ದರ್ಶನವನ್ನು ಮಾಡಿಕೊಂಡು ಅಮರೇಶ್ವರನ ತಂದೆ ತಾಯಿಯ ದೇವಸ್ಥಾನ ಆಗಿರ್ತಕ್ಕಂಥ ಆದಯ್ಯ ಮಾಳಗುಂಡಮ್ಮನವರ ಆ ತಾಯಿ ಅಮರೇಶ್ವರನ ಸನ್ನಿಧಿಯಲ್ಲೇ ಗರ್ಭಗುಡಿಯಲ್ಲೇ ನೆಲೆಸಿದ್ದಾರೆ. ಆದರೆ ತಂದೆಯ ದೇವಸ್ಥಾನವನ್ನು ಇಲ್ಲಿ ಮಾಡಿದ್ದಾರೆ. ಸೊ ಇಲ್ಲಿ ನಂದಿಯನ್ನು ನೋಡ್ಬೋದು. ಸಾಮಾನ್ಯವಾಗಿ ಇಲ್ಲಿ ಕಾಯನ್ನು ಒಡೆಯೋ ಸ್ಥಳವನ್ನಾಗಿ ಮಾಡಿಕೊಂಡಿದ್ದಾರೆ. ಆದಯ್ಯನವರ ದೇವಸ್ಥಾನ ಇದೆ. ಸೊ ಕತ್ಲಿದೆ, ಬೆಳಕಂತೂ ಇಲ್ಲ, ಲೈಟ್ ಇದೆಯೋ ಅದನ್ನು ಗೊತ್ತಿಲ್ಲ. ಸೊ ಅಮರೇಶ್ವರನ ತಂದೆ ಆಗಿರತಕ್ಕಂಥ ಆದಯ್ಯನ ದೇವಸ್ಥಾನ ಗರ್ಭಗುಡಿ.
ಜಟ್ಟಿಂಗರಾಯ ಪಟ್ಟಣಕಲ್ಲ ಅಂತ ಊರು, ಎರಡೋಣ ಗ್ರಾಮ ಮೊದಲ. ಈ ಮೂಲ ಕಾರಣ ಅಮರೇಶ್ವರ ಹುಟ್ಟಿದ್ದು ಅಲ್ಲೇ. ಒಂದು ಆದಯ್ಯ ಮಾಳಗುಂಡಮ್ಮ ಅಂತ ಅವಾಗ ದಂಪತಿಗಳು ಅವರು ಭೂಲೋಕದಲ್ಲಿ ಒಂದು ಪುರಾಣ ಸೇರುವಾಗ ಅದು ಏನೋ ಒಂದು ಇದು ಮಾಡಿದಾಗ ಋಷಿಮುನಿಗಳಿಗೆ ಶಾಪಕ್ಕೆ ಗುರಿಯಾಗಿ ಮಕ್ಕಳೆಲ್ಲಾರ ಭೂಲೋಕಕ್ಕೆ ಹೋಗ್ರಿ ಅಂತಂದು ಶಾಪ ಹಾಕ್ತಾರೆ ಋಷಿಮುನಿಗಳು. ಆ ಋಷಿಮುನಿಗಳು ಶಾಪ ಹಾಕಿದ ತಕ್ಷಣ ಸಾಕ್ಷಾತ್ ಪರಮೇಶ್ವರನ ತಲೆ ಹೋದಾಗ ಸಾಕ್ಷಾತ್ ಪರಮೇಶ್ವರ ಹೇಳ್ತಾನೆ, ನಾನೇ ನಿಮಗೆ ಮಗುವಾಗಿ ಬರ್ತೇನೆ ಅಂತ ಹೇಳಿದಾಗ ಸಣ್ಣ ಬಾಲಕನಾಗಿ ಬರ್ತಾನೆ ಅಮರೇಶ್ವರ. ಅವರಿಗೆ 100 ವರ್ಷ ಆದರೂ ಮಕ್ಕಳಾಗಿರೋದಿಲ್ಲ. ಭೂಲೋಕದಾಗ ಬಂದು 100 ವರ್ಷ ಆದರೂ ಮಕ್ಕಳಾಗಿರೋದಿಲ್ಲ ಅಮರೇಶ್ವರ ಆದಾಯ ಮಾಡ್ಕೊಂಡಾಗ. ಅದನ್ನು 100 ವರ್ಷ ಅದು ಅವ್ರದ್ದೊಂದು ಕಾಯಕ ಇರ್ತದೆ. ದಿನ ಜಂಗಮರಿಗೆ ಊಟ ಮಾಡಿಸೋದು ಅಂತ ಕಾಯಕ ಇರ್ತದೆ ಡೈಲಿ. ಅವ್ರು ದಿನ ಒಬ್ರನ್ನ ಪ್ರಸಾದ ಮಾಡಿಸೋದು ಇರ್ತೈತೆ. ಅದೇ ಮಾಡಿಸಿದ ಮೇಲೆ ದಿನ ದುಡಿಯೋದು, ಉಣ್ಕೊಂಡು ಉಣೋದು ಇದೇ ಇರ್ತೈತೆ. ಆಮೇಲೆ ಒಂದಿನ ಪೂರ್ತಿ ಸಣ್ಣ ಬಾಲಕನಾಗಿ ಪ್ರತ್ಯಕ್ಷ ಆಗ್ತಾನೆ ಅಮರೇಶ್ವರ. ಜಟ್ಟಿಂಗರಾಯ ಪಟ್ಟಣಕಲ್ ಅಂತ ಊರ ಹೆಸರು. ಅವಾಗ ಈಗ ಎರಡೋಣ ಅಂತಾರೆ ಗ್ರಾಮ, ಅದಕ್ಕೆ ಎರಡೋಣ ಗ್ರಾಮ ಅಂತ. ಅಲ್ಲಿ ಮತ್ತೆ ರಾಜರ ಕಾಲಕ್ಕೆ ಅವಾಗ ಎಲ್ಲ ಋಷಿ ಎಲ್ಲ ಜನಗಳು ರಮಿಸ್ತಾರ, ಅಳು ನಿಂದ್ರಿಸೋದಿಲ್ಲ ಅಮರೇಶ್ವರ. ಅವಾಗ ರಾಜರ ತಲೆ ಹೋಗ್ತಾರೆ. ರಾಜರ ತಲೆ ಹೋದಾಗ ಯಾರ್ದು ಇದು ಮಗು ಅಂದಾಗ ಯಾರ್ದನ್ರಿ ಎಲ್ಲ ರಮಿಸೋದಾಯ್ತು ಅಂದ್ರೆ ಯಾರಿಗಿಲ್ಲ ಅಂದ್ಕೊಳ್ಳಿ ಆದಾಯ ಮಾಡ್ಕೊಂಡು ನಮ್ಗೆ ಕರ್ಸ್ತಾರೆ. ಆದಾಯ ಮಾಡ್ಕೊಂಡು ನಮ್ಮನ್ನ ಕರೆಸಿ ಅವ್ರಾಗ ಅವಾಗ ಅಳು ಅವಾಗ ನಿಂದ್ರಿಸ್ತಾರೆ. ನೀವೇ ಈ ಮಗುನ ಸಾಕ್ಯಾರಿ ಅಂದಾಗ ಕೆಲವೊಂದು ಅವ್ರ ತಲೆ ಬಂದತ್ನೆ ಪವಾಡಗಳು ಮಾಡ್ತಾನೆ. ಕಲ್ಲೆ ಗಿಣ್ಣ ಮಾಡಿ ಉಣಿಸೋದು ಅಥವಾ ದನ ಕಾಯೋದು, ಗಳೆ ಹೊಡಿತಾನೆ. ಗಳೆ ಹೊಡಿತಿರ್ತಾನೆ ಅವರಪ್ಪ. ಹೊಡೆತ್ನಾಗ ನಾನು ಹೊಡಿತೀನಪ್ಪ ಅಂತೇಳಿ ಗಳೆ ಹೊಡಿತಾನೆ. ಒಂದು ದಮ್ಮು ನಿದ್ದೆ ತಿಂಗಳು ಹೊಲ ಎಲ್ಲ ಹರಿಗಿ ಬಿಟ್ಟಿರ್ತಾನೆ. ಭಾಳದ ಎತ್ತು ದಣಿಸ್ಬಿಟ್ಟಿದ್ಯಪ್ಪ, ನಾನು ನೀರು ಕುಡ್ಸ್ಕೊಂಡ್ ಬರ್ತೀನಿ ತಾ ಅಂತ ಹೇಳ್ತಾನೆ. ಇಲ್ಲ ನಾನು ಕುಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಾರೆ. ಅಂದಾಗ ಇಲ್ಲೇ ಬಂದು ಈಗ ತೀರ್ಥ ಇದೆಯಲ್ಲ, ಅಲ್ಲೇ ಬಂದು ನೀರು ಕುಡಿಸ ಮುದಿ ಎತ್ತುಗಳು ಹರಿಯೋದು ಊರುಗಳು ಆಗ್ತಾವೆ. ಅವಾಗ ಅದಾತ್ನಾಗ ಇವೆಲ್ಲಪ್ಪ ನಮ್ಮ ಎತ್ತು ಇವು ನಮ್ಮವಲ್ಲ, ಯಾರು ಹೊಡ್ಕೊಂಬಂದು ಇಲ್ಲಪ್ಪ ಹಿಂಗೆ ನೀರು ಕುಡಿಸ್ತೆ ಉಂಡದಾಗ ಹಿಂಗೆ ಹರಿಯೋದು ಊರಿ ಆಗ್ಯಾವ ಅಂತ ಹೇಳ್ತಾನೆ. ಎಲ್ಲಿ ಹೇಳೋಣ ಹೇಳಿ ಅಂತ ಕರ್ಕೊಂಬಂದು ಹತ್ತು ಆ ಮುದಿ ಆದಾಯ ಸ್ವಾಮಿ ಮುದಿ ಹತ್ತಿದ್ದ ಹತ್ತ ಹರಿಯದ ಯಜಮಾನ ಆಗ್ತಾನೆ. ಅವಾಗ ಆದತ್ನೆ ಮಾಳಗುಂಡಮ್ಮ ಬುತ್ತಿ ತಗೊಂಡು ಊರ್ಲಿಂದ ಹೊಲಕ್ಕೆ ಬರ್ತಾ ಮಾಳಗುಂಡಮ್ಮ ಆದಾಯ ಅವ್ರು ಮಾತಾಡಿಸ್ತಾರೆ. ಯಾರು ನೀನು ಮಾತಾಡಿಸ್ತಿ ನಮ್ಮ ಯಜಮಾನ್ರು ಹಿಂಗೆ ಅಂತ. ನಾನು ಮಾಳ್ಗುಂಡಮ್ಮ, ನಾನು ನಿಮ್ಮ ಯಜಮಾನ ಅಂತಂತಾನೆ. ಅವಾಗ ಹೇಳಿದಾಗ ಅವಾಗ ಆಕಿ ಕುಡಿಸಾಗ ಪ್ರತ್ಯಕ್ಷ ಇದು ಲಿಂಗದೊಳಗೆ ಆಗ್ತಾನೆ ಅಮರೇಶ್ವರ.
ಅಮರೇಶ್ವರನ ದರ್ಶನಕ್ಕೆ ಬಂದಂಥ ಯಾತ್ರಿಗಳನ್ನು ಇದೇ ಸ್ಥಳದಲ್ಲಿ ತಂಗ್ತಿದ್ರು. ಸೊ ಇಲ್ಲೇ ನಾವು ಸಹ ಆಗ ಒಂದು ಚಿಕ್ಕವರಿರುವಾಗ ಇಲ್ಲೇ ನಾವು ಬಂದು ಇಲ್ಲೇ ತಂಗ್ತಾ ಇದ್ವಿ. ಸೊ ಇದೇ ಸ್ಥಳದಲ್ಲಿ ನಾವು ಇರ್ತಾ ಇದ್ವಿ. ಜಾತ್ರೆಯ ಸಮಯದಲ್ಲಿ ಐನರ್ನ ಉಣಿಸೋದು ಅಂತ ಮಾಡ್ತೀವಿ. ಐನರಿಗೆ ಸಿಹಿಯನ್ನು ಮಾಡಿಬಿಟ್ಟು ಐನರಿಗೆ ಊಟ ಮಾಡಿಸೋದು. ಇದೇ ಸ್ಥಳದಲ್ಲಿ ಇದ್ದು ಅಡುಗೆಯನ್ನೆಲ್ಲ ಮಾಡಿ ಐನರಿಗೆ ಉಣಿಸ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಯಾತ್ರಿಗಳು ತಂಗುವ ಸ್ಥಳ ಈ ತರಹ ಒಂದು 3-4 ಇದ್ದಾವೆ ಗುಡಿ ಸುತ್ತ. ಮಾರ್ಚ್ 14ಕ್ಕೆ ಇದೇ ರಥನ ಭಕ್ತಾದಿಗಳೆಲ್ಲ ಎಳಿತಾರೆ. ಎಷ್ಟು ದೊಡ್ಡದಾಗಿರ್ತಕ್ಕಂಥ ರಥದ ಚಕ್ರ. ಈ ಚಕ್ರನ 25/8/1996ರಂದು ನಿರ್ಮಾಣ ಮಾಡಿದ್ದಾರೆ. ಆಗಿನ ಕಾಲಕ್ಕೆ ಇಷ್ಟು ದೊಡ್ಡದಾಗಿರ್ತಕ್ಕಂಥ ತೇರನ್ನು ಈ ಅಮರೇಶ್ವರನ ದೇವಸ್ಥಾನದ ಸನ್ನಿಧಿಗೆ ನಿರ್ಮಾಣ ಮಾಡಿ ಕೊಟ್ಟಿರ್ತಾರೆ. ಸೊ ಇದೇ ತೇರು 14ಕ್ಕೆ ಬಹು ಜೋರಾಗಿ ಎಲ್ಲ ಭಕ್ತಾದಿಗಳ ಸನ್ಮುಖದಲ್ಲಿ ನಡೆಯುತ್ತೆ. ಸೊ ಒಂದ್ಸರಿ ತೇರನ್ನು ನೋಡ್ಕೊಂಬಿಡಿ, ರಥನ ನೋಡ್ಕೊಂಬಿಡಿ ಎಷ್ಟು ದೊಡ್ಡದಾಗಿದೆ ಅಂತ. ನಾನು ಏನೂ ಅಲ್ಲ, ಈ ಚಕ್ರದ ಮುಂದೆ ಏನೂ ಅಲ್ಲ, ಎಷ್ಟು ದೊಡ್ಡದಾಗಿರ್ತಕ್ಕಂಥ ಚಕ್ರ. ಓಕೆನಾ?
ಸೊ ಇಲ್ಲಿ ದಾಸೋಹ ವರ್ಷದ 365 ದಿನಗಳು ನಡೀತವೆ. ಎಡಗಡೆ ಇರೋದು ಕಲ್ಯಾಣ ಮಂಟಪ, ಬಲಗಡೆ ಇರೋದು ದಾಸೋಹ ಭವನ. ಸೊ ಈ ಟೈಮ್ 6 ಗಂಟೆ ಆಗಿದೆ, 7 ಗಂಟೆಗೆ ದಾಸೋಹ ಸ್ಟಾರ್ಟ್ ಆಗುತ್ತೆ. ಅರ್ಲಿ ಮಾರ್ನಿಂಗ್ ಬೆಳಗ್ಗೆ 9 ಗಂಟೆಯಿಂದ ಸ್ಟಾರ್ಟ್ ಆಗ್ಬೋದೇನೋ, ಮಧ್ಯಾಹ್ನ ಆ್ಯಸ್ ಯೂಸ್ವಲ್ ಇರುತ್ತೆ. ಸೊ ಯಾರಾದರೂ ಬಂದರೆ ಯಾರು ಹಸ್ಕೊಂಡು ಹೋಗ್ಬಾರ್ದು ಅನ್ನೋದು ನಮ್ಮ ಸನಾತನ ಧರ್ಮದ ಕಾನ್ಸೆಪ್ಟು. ಸೊ ಬಂದಿರತಕ್ಕಂಥ ಭಕ್ತಾದಿಗಳು ಯಾವುದೇ ಕಾರಣಕ್ಕೂ ಹಸಿವಿನಿಂದ ಹೋಗಬಾರ್ದು. ಬಹುದೂರದಿಂದ ಬಂದಿರ್ತಾರೆ, ನಡ್ಕೊಂಡು ಬರ್ತಾರೆ. ಈ ಜಾತ್ರೆಗೆ ಭಾಳಷ್ಟು ಜನ ನಡ್ಕೊಂಡು ಬರ್ತಾರೆ. ಬರಬೇಕಾದ್ರೆ ಅವರಿಗೆಲ್ಲ ದಾಸೋಹದ ವ್ಯವಸ್ಥೆ ಇಲ್ಲಿಂದನೇ ನಡೆಯುತ್ತೆ. ಸೊ ಈ ಸನಾತನ ಧರ್ಮದ ದೇವಸ್ಥಾನಗಳು ಎಷ್ಟು ವಿಶೇಷ ಅಂದರೆ, ಹಸಿದವರು, ಹಸಿವಿನಿಂದ ಬಂದವರು, ದಣಿದವರು ಯಾವುದೇ ಕಾರಣಕ್ಕೂ ನಿರಾಸೆ ಹೊಂದಬಾರ್ದು ಅನ್ನೋದೇ ಕಾನ್ಸೆಪ್ಟು. ಸೊ ಇಲ್ಲಿ ಬಂದ್ಬಿಟ್ಟು ನೀವು ದಾಸೋಹನ ಸ್ವೀಕಾರ ಮಾಡಿರಿ. ಈ ದೇವಸ್ಥಾನ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಗುರುಗುಂಟ ಗ್ರಾಮದಲ್ಲಿದೆ.